ಆಗ್ತಾ ಇದ್ದೀನಿ ಎಲ್ಲರಿಗೂ.
Speaker
ನಿಮ್ಮ ಇದಕ್ಕೆ ಇದು ಒಂದು ಮಾಡೋದು ಒಂದು ಹೋರಾಟನೇ ಅಲ್ವಾ?
ಇದೆ ಇದೆ ಬಿಡಿ, ಇದೆ ಐತೆ ಐತೆ ಐತೆ.
ಅದಕ್ಕೆ ಎಲ್ಲರಿಗೂ ಶುಭಾಶಯಗಳು. ಪ್ರತಿ ತಿಂಗಳು ನಾನು ಮೀಟ್ ಮಾಡ್ತಾ ಇದ್ದೀನಿ ಎಲ್ಲರನ್ನೇ ನೋಡುವಾಗ. ನಮ್ದು ಇದು ಡೈರೆಕ್ಷನ್ಸ್ ಮಿನಿಸ್ಟ್ರಿಯಿಂದ ಬಂದ ತಕ್ಷಣ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ರೆಡಿ ಇರ್ತೀವಿ. ಬಟ್ ನಮ್ಗೆ ಮಿನಿಸ್ಟ್ರಿ ಇಂದ ಬರ್ಬೇಕು. ಇ ಪಿ ಎಫ್ ಬಂದ ತಕ್ಷಣ ಎನ್ಹ್ಯಾನ್ಸ್ ಮಾಡೋದು, ಪೆನ್ಷನ್ ಜಾಸ್ತಿ ಮಾಡೋದು. ಬಟ್ ನಮ್ಮಲ್ಲಿ ಇದರಲ್ಲಿ ಯಾವುದು ಕ್ರಮ ತಗೊಳ್ಳೋದಿಲ್ಲ. ನೀವು ಕೊಡುವ ಮನವಿ ಪತ್ರನ ನಾವು ಫಾರ್ವರ್ಡ್ ಮಾಡಿ ಹೆಡ್ ಆಫೀಸ್ಗೆ ಕಳ್ಸೋದು ಮಾತ್ರ ನಮ್ಮಲ್ಲಿ ನಾವು ನಾವು ಮಾಡಬೇಕಾಗಿರೋ ಕೆಲಸ. That we are doing, we are that promptly we are submitting to to zonal office, to head office. So ಮಿನಿಸ್ಟ್ರಿಯಿಂದ ಆತರ ಏನು ಆದೇಶ ಬಂದ್ರೆ ನಾವ್ ಇದನ್ನ ಇಂಪ್ಲಿಮೆಂಟ್ ಮಾಡೋಕೆ ರೆಡಿ.
ಹಾ ಮೇಡಮ್, ಒಂದೇ ಒಂದು ಪ್ರಶ್ನೆ. ಕಾರ್ಪಸ್ ಫಂಡು ಐವತ್ತೆಂಟು ಲಕ್ಷ ಕೋಟಿ ಇದೆ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಈ- ಹಾ, ಹಾ, ಐವತ್ತೆಂಟು ಸಾವಿರ ಕೋಟಿ ಇದೆ ಅಂತ ಹೇಳಿ ಕಾರ್ಪಸ್ ಫಂಡ್ ಅನ್ಕ್ಲೈಮ್ಡ್ ಅನ್ಕ್ಲೈಮ್ಡ್ ಅಂದ್ರೆ ಯಾರು ವಾರಸ್ದಾರ ಇಲ್ಲದಿರ್ತಕ್ಕಂಥ ಅಮೌಂಟ್.
ಇದೆಲ್ಲ ನಾವೇನು ಮಾಡಕ್ಕಾಗಲ್ಲ.
ಅಷ್ಟು ಅಮೌಂಟ್ ಅಲ್ಲಿ ನಮಗೆ ಬೇಕಾಗಿರೋದು ಕೇವಲ ಐವತ್ ಸಾವಿರ ಕೋಟಿ ಆದ್ರೆ ನಮ್ಮ ಒಂದು ವರ್ಷಕ್ಕೆ ಬಜೆಟ್ ಅನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಅಂತದ್ರಲ್ಲಿ ಈ ಬಗ್ಗೆ ತಾವ್ ಏನ್ ಹೇಳ್ತೀರಾ?
ನಮ್ಗೆ ಅದ್ರ ಬಗ್ಗೆ ನಾವು ಏನು ಹೇಳಕ್ಕಾಗಲ್ಲ. ನಾವು ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಅದು ಕಾರ್ಮಿಕರು. ನಮ್ಗೆ ಅದರಲ್ಲಿ ಆದೇಶ ಬರುವಾಗ ಮಾತ್ರ ನಾವು ಎನ್ಹ್ಯಾನ್ಸ್ ಮಾಡಕ್ಕಾಗೋದು. ಅನ್ಕ್ಲೈಮ್ಡ್ ಡೆಪಾಸಿಟ್ ಎಲ್ಲ ಎಷ್ಟಿದೆಯೋ ಅದೆಲ್ಲ ನಾವು ಕಮೆಂಟ್ ಮಾಡೋದು ನಮ್ದು ಕೆಲಸ ಅಲ್ಲ. ನಮ್ಮ ಜವಾಬ್ದಾರಿ ಇದರಲ್ಲಿ ರೆಸ್ಪಾನ್ಸಿಬಿಲಿಟಿ ಅಲ್ಲಿ ಬರೋದು.
ಆದ್ರೆ ಇನ್ನೊಂದು ಪ್ರಶ್ನೆ, ನಾವು ಎಪ್ಪತ್ತೆಂಟು ಲಕ್ಷ ಜನ ನಿವೃತ್ತರಿದ್ದು ಕರ್ನಾಟಕದಲ್ಲಿ. ಇತ್ತೀಚಿನ ಒಂದು ಅಂಕಿಅಂಶದ ಪ್ರಕಾರ ಆದ್ರೂ ಕ- ಅದು ಸುಮಾರು ಅಲ್ಲಲ್ಲ, ಒಂದು ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಅರವತ್ತೈದು ಲಕ್ಷಕ್ಕೆ ಬಂದ್ಬಿಟ್ಟಿದೆ. ಎಂಬತ್ತೆಂಟು ಲಕ್ಷ ಜನ ಇದ್ದವರು ಅರವತ್ತೆಂಟು ಲಕ್ಷಕ್ಕೆ ಬಂದ್ರೆ ಇನ್ನ ಇನ್ನು ಎರಡು ಮೂರು ವರ್ಷದೊಳಗೆ ಐವತ್ತು ಲಕ್ಷಕ್ಕೆ ಬರುತ್ತೆ. ಇದಕ್ಕೆ ಯಾರ ಕಾರಣ? ಇದಕ್ಕೆ ಈ ರೀತಿಯಾದ ಒಂದು ಬೆಳವಣಿಗೆಗೆ ಯಾರ ಕಾರಣ ಇದು?
ನಾನು ಅದೇ ಸೇಮ್ ಅದೇ ನಾನು ಹೇಳಕ್ ಹೇಳಿರೋದು ಮಾತ್ರ ನಾನು ರಿಪೀಟ್ ಮಾಡ್ತಾ ಇರೋದು. ನಮ್ಗೆ ಆ ಇಂಪ್ಲಿಮೆಂಟೇಶನ್ ಮಾಡಕ್ಕೆ ನಮ್ಮ ಸಿಸ್ಟಮ್ ಅಲ್ಲಿ ಬಂದ್ರೆ ನಾವ್ ಇಮಿಡಿಯೇಟ್ ಮಾಡ್ತೀನಿ. ನಿಮ್ಗೆಲ್ಲ ಪೆನ್ಷನ್ ಜಾಸ್ತಿ ಆಗ್ಲಿ ಅಂತಾನೆ ನಮ್ಗೂ ಕೂಡ ಇರೋದು, ಬೇರೆ ಏನಲ್ಲ. ಇದೊಂದು ಆದೇಶ ಬರ್ಬೇಕು.
sir madam, last time last time sir ಒಂದು ರಿಕ್ವೆಸ್ಟ್ ಮಾಡಿದ್ರು. ನಾವೊಂದು ಟ್ವೆಂಟಿ ನೈನ್ ಮೆಮೊರಂಡಮ್ ಕೊಟ್ಟಿದೀವಲ್ಲ, ಅದಕ್ಕೆ ಸ್ಟ್ರಾಂಗ್ಲಿ ರೆಕಮೆಂಡ್ ಮಾಡಿ ನೀವೊಂದು ಲೆಟರ್ ನ ಅಟ್ಯಾಚ್ ಮಾಡಿ ಕಳಿಸಿ ಅಂತ. ಅದು ಕಳಿಸಿದೀರಾ ಮೇಡಮ್?
ನಾವೆಲ್ಲ ಕಳ್ಸಿದೀವಿ.
ಅದು ದಯವಿಟ್ಟು ಅದೊಂದು ರೆಕಮೆಂಡ್ ಮಾಡಿ ವಿತ್ ಫೋಟೋಗ್ರಾಫ್ ಪ್ರೂಫ್ ಏನಾ ಅದನ್ನ ಕಳಿಸಿದ್ರೆ ಒಂದು ಅನುಕೂಲ ಆಗುತ್ತೆ ಅಂತ ಅದನ್ನ ರಿಕ್ವೆಸ್ಟ್
ನಾವೆಲ್ಲ
ಮತ್ತೆ
ಮೇಡಮ್ ನಮ್ದು ನಮ್ಮ ಪರವಾಗಿ ನೀವು ಒಂದು ರೆಪ್ರೆಸೆಂಟೇಟಿವ್.
ಮೇಡಮ್, ಇವಾಗ ಶೋಭಾ ಕರಂದ್ಲಾಜೆ ಮೇಡಮು, ಮನ್ಸುಖ್ ಮಾಂಡವಿಯ ಮತ್ತೆ ಎಲ್ಲಾ ಅಧಿಕಾರಿಗಳಿಗೂ ಕೂಡ ನಾವು ಪತ್ರ ಬರೆದಿದ್ದೇವೆ.
ಮಾಡೋಣ ಮಾಡೋಣ.
ಈ ನಿಮ್ಮ ಒಕ್ಕಣೆ ಪ್ರಕಾರ ನಮ್ಮ ಇವತ್ತಿನ ಏನು ಬೆಳವಣಿಗೆ ಆಯ್ತು, ಎಷ್ಟು ಜನ ಸೇರಿದ್ರು, ಮತ್ತೆ ಏನು ನಮ್ಮ ಧಿಕ್ಕಾರದ ಕೂಗು, ನಾವು ಮಾಡಿರ್ತಕ್ಕಂಥ ಹೋರಾಟ, ಇವೆಲ್ಲವನ್ನು ಕೂಡ ವಿವರಿಸಿ ತಾವು ದಯವಿಟ್ಟು ನಮ್ಮ ಮನ್ಸುಖ್ ಮಾಂಡವಿಯ ಅವರಿಗೆ ಪತ್ರದಲ್ಲಿ ತಿಳಿಸ್ಬೇಕು. ಮತ್ತೆ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವಾಲಯಕ್ಕೂ ಕೂಡ ತಾವು ಕಳಿಸ್ಕೊಡ್ಬೇಕು. ನಮ್ಮ ಪರವಾಗಿ ಏನ್ ನಡೆದಿದೆ ಬೆಳವಣಿಗೆ, ಇದೆಲ್ಲವನ್ನು ತಾವು ಮುಟ್ಟಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಮನವಿ ಪತ್ರನ ಕೊಡ್ತಾ ಇದ್ದೀವಿ ಮೇಡಮ್.
ಸ್ವಲ್ಪ ಹಿಂಗೆ ಬನ್ನಿ.